ಯಜಮಾನ್ರೆ, ಅವರಿಂದ ಬಂದಿದ್ದೀರಾ?
ಚಂದ್ರಾಯಪಟ್ಟಣ.
ಚಂದ್ರಾಯಪಟ್ಟಣದಿಂದ ಬಂದಿದ್ದೀರಾ? ಹ್ಞೂ, ಇವಕ್ಕೇನು ಹೇಳಿದ್ರ ಅವರುಗಳಿಗೆ? ಇವ
7.5 ಲಕ್ಷ.
7.5 ಲಕ್ಷನಾ? ಕಡೆ ಅಲ್ಲ?
ಆರಲ್ಲು ಕಡೆಯಲ್ಲು.
ಆರಲ್ಲ ಕಡೆ. ಈ ಕಡೆ ಮಗ್ಗ ಪಕ್ಕದವು?
ಪಕ್ಕವು 2.5.
2.5 ಲಕ್ಷ. ಇವು ಅಲ್ಲೂ?
ಅಲ್ಲಿ ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಈ ಕಡೆವು?
ಕಡೆವು ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಲ್ಲ. ಇವಕ್ಕೇನು ಹೇಳಿದ್ರ?
2.70.
2.80. ಆ ಕಡೆ ಕೊನೆವು?
2.5.
2.5. ಈ ಕಡೆವು ಮನೆಗೆವಲ್ಲ ಇವು?
ಅವಕ್ಕೆ 3.60.
3.60. ಈ ಕಡೆ ಇಲ್ಲಿ?
ಅವಕ್ಕೆ 4.5.
4.5. ಈ ಕಡೆವು?
ಅವಕ್ಕೂ 3.60.
3.60. ಎಲ್ಲ ಒಂದು ಏಳು ಎಂಟು ಜೊತೆ ಅವ?
ಹ್ಞೂ, ಒಂದು ಎಂಟು ಜೊತೆ.
ಎಂಟು ಜೊತೆ ಅವೆ. ಚಂದ್ರಾಪಟ್ಟಣ?
ಚಂದ್ರಪಟ್ಟಣ.
ಚಂದ್ರಪಟ್ಟಣ ಪಕ್ಕ ಹಳ್ಳಿ ಯಾವ್ದನ?
ಜನ್ಮಾರ.
ಹಾಂ.
ಪಕ್ಕ ಸಣ್ಣ ಜನ್ಮಾರ.
ಹಾಂ ಹಾಂ, ನಿನ್ನೆ ಬಂದ್ರಾ?
ಹ್ಞೂ, ರಾತ್ರಿ ಬಂದು.
ರಾತ್ರಿ ಬಂದಿದ್ರ? ಹಾಂ ಹಾಂ, ಎಲ್ಲ ಸಾಕಿರೋದು ವ್ಯಾಪಾರನ?
ಸಾಕು ಸಾಕಿದ್ದೀವಿ, ವ್ಯಾಪಾರದ ತಂದಿದ್ದೀವಿ.
ಕೆಲವು ತಗೊಂಡು ಬಂದಿದ್ರ, ಕೆಲವು ಸಾಕಿದ್ರ?
ಹ್ಞೂ.
ಹಾಂ ಹಾಂ, ಯಾವ್ಯಾವ ಜಾತ್ರೆ ಮಾಡಿದ್ರ?
ಬೂಕಂಬೆಟ್ಟ, ಯಾಮಗಿರಿ.
ಹಾಂ.
ಮಾಡಿದ್ದೀವಿ.
ಹಾಂ ಹಾಂ. ನಿಮ್ಮ ಯಜಮಾನ್ರು ಏನು ವ್ಯಾಪಾರ ಹೇಳ್ತಿದ್ರ?
1.35.
1,35,000. ಅಲ್ಲೋ?
ಎರಡಲ್ಲು.
ಎರಡಲ್ಲ ಐತೆ. ಕೆಲಸ ಮಾಡವ?
ಹಾಂ.
ಒಂಟಿ ನಿಮ್ದ? ಒಂಟಿನ ಜೊತೆನಾ?
ಜೊತೆ ಇದೆ, ಆ ಥರ ಅಲ್ಲ.
ಹಾಂ ಹಾಂ, ಜೊತೆ. ಏನು ಹೇಳಿದ್ರಾ? 1.70. ಅಲ್ಲೋ?
ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಆ ಕಡೆ ಬಾ.
ಕಳಂಬಳ.
ಕಳ್ಳಂಬಳ್ಳನಾ? ಈ ಕಡೆ ಹೋಗಕ್ಕೆ ಏನು ಹೇಳಿದ್ರ?
ಅಮ್ನಟ್ಟಿ ಕಳ್ಳಂಬೆಳ್ಳ. ಈ ಕಡೆ 140. ಆ ಕಡೆ 150. ಕಳ್ಳಂಬೆಳ್ಳ ಅಮ್ನಟ್ಟಿ. ಹಾಂ, ನಮ್ಮದಿಲ್ಲ ಲೋಕಲ್.
ಪೇಪರ್ಗೆ ಹೋಗ್ಬಿಡ್ತೈತೆ ಅಲ್ಲ ಯೂಟ್ಯೂಬ್.
ಅವನೇ.
ಯಜಮಾನ ನಿಮ್ಮವ?
ಹೌದು ಸ್ವಾಮಿ.
ಏನು ಹೇಳಿದ್ರ?
ಅವ 95,000 ಹೇಳ್ತೀವಿ.
ಹಾಂ, 95,000ನಾ?
ಹಾಂ.
ಇನ್ನೂ ಅಲ್ಲಾಗಿಲ್ಲವಾ?
ಯಾವ?
ಅವು
ಅವು ನಾಲ್ಕಲ್ಲಿ ಸ್ವಾಮಿ.
ಅದು ಹಸ್ಕುಳ?
ಹಸ್ಕುಳು ಹಸ್ಕುಳು.
ಹಸ್ಕುಳು 95,000ನಾ?
95,000.
ಹಾಂ ಹಾಂ. ಈ ಕರುಗಳು ಇವು?
ಇವ 75,000 ಹೇಳ್ತೀವಿ ಸ್ವಾಮಿ.
ಹಾಂ, 75,000. ಆ ಕಡೆ ಕೊನೆವು?
ಕೊನೆವು ಅವು 58,000 ಹೇಳ್ತೀವಿ.
58,000.
ಹ್ಞೂ.
ಇವು ನಿಮ್ಮವ?
ಅವು ನಮ್ಮ ಸ್ವಾಮಿ.
ಹ್ಞೂ, ಇವಕ್ಕೇನು ಹೇಳಿದ್ರ?
1.5 ಹೇಳ್ತೀವಿ ಸ್ವಾಮಿ.
1.5. ಅಲ್ಲಾಗೈತಾ?
ಒಂದು ಆಗೈತೆ, ಒಂದು ಆಗಿಲ್ಲ.
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಹಾಂ, ಹೌದು ಸ್ವಾಮಿ.
ಈ ಕಡೆ ಅವಕ್ಕೇನು ಹೇಳಿ? ಇದು ಒಂಟಿನ ಇದು? ಇದಕ್ಕೇನು ಹೇಳಿದ್ರ?
45,000 ಹೇಳ್ತೀವಿ.
45,000. ವರಿನಾ?
ಓರಿ.
ಹಾಂ, ಇವಕ್ಕೇನು ಹೇಳಿದ್ರ?
ಅವಕ್ಕೆ 85,000 ಹೇಳ್ತೀವಿ.
ಅವಕ್ಕೇನು ಹೇಳಿದ್ರ?
ಆ ಕೊನೆದು ಅದು 42,000.
42. ಇದು
ಕೊನೆ ಓರಿ ಆ ಕಡೆ ಹಸಿನ ಕಟ್ಸು.
ಹಾಂ ಕಟ್ಸ ಅದು ಕೊನೆಯದು?
ಹಾಂ, ಕಟ್ಸು.
ಹಾಂ, ಮನಗಿರೋದು.
ಮನ್ಗಿರೋ ಓರಿ.
ಹ್ಞೂ, ಅದಕ್ಕೇನು ಹೇಳಿದ್ರ?
ಅದಕ್ಕೆ 42.
42,000. ಯಾವ ಊರಿಂದ ಬಂದಿದ್ದೀರಾ?
ಸಿದ್ದು ಬೆಟ್ಟ ಸ್ವಾಮಿ.
ಸಿದ್ರಬಟ್ಟ.
ಪಕ್ಕ ಹಳ್ಳಿ ಅಂಚಿಮಾರ್ನಳ್ಳಿ ಅಂತ.
ಅಂಚೆ ಅಂಚಿ ಮಾರ್ನಳ್ಳಿ ಸಿದ್ರಬಟ್ಟ.
ಅಂಚಿಮಾರ್ನಳ್ಳಿ. ಹಾಂ.
ಹಾಂ ಹಾಂ. ನೆನ್ನೆ ಬಂದ್ರಾ?
ಹಾಂ, ನಿನ್ನೆ ಮಧ್ಯಾಹ್ನ ಬಂದ್ವಿ ಸ್ವಾಮಿ.
ಇವು ಯಾರವು?
ಅವು ಬೇರೆದವು, ಇವು ಇವೊಂದು ಜೊತೆ ನಮ್ಮವು.
ಯಾವು ಇವಾ?
ಇವು. ಹಾಂ.
ಹ್ಞೂ, ಇವಕ್ಕೇನು ಹೇಳಿದ್ರ?
ಆ 1.20 ಹೇಳ್ತೀನಿ ಸ್ವಾಮಿ.
1.20. ಅಲ್ಲೂ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿಲ್ಲ.
1.20.
1.20.
ಯಜಮಾನ ನಿಮ್ಮವ ಇವು? ಹ್ಞೂ, ಏನು ಹೇಳಿದ್ರ? 1.15. ಇನ್ನೂ ಅಲ್ಲಾಗಿಲ್ವಾ? ಈ ಕಡೆ 2 ಲಕ್ಷ. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ. ಇವು ನಿಮ್ಮವನಾ? ಇವಕ್ಕೇನು ಹೇಳಿದ್ರ? 1.60. ಈ ಕಡೆ ನಿಮ್ಮವ? ಇವಕ್ಕೇನು ಹೇಳಿದ್ರ?
2 ವರ್ಷ
2.10. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
1.65 ಹೇಳ್ತೀವಿ.
1.65. ಯಾವೂರಿಂದ ಬಂದಿದ್ದೀರಾ?
ಇದ್ರ ಬೆಟ್ಟ ಮರನಾಯಕನಹಳ್ಳಿ.
ಬರೇ ನಾಲ್ಕು ಸಿದ್ರಬೆಟ್ಟ. ನಿಮ್ಮ ಹೆಸರು?
ಚಂದ್ರಯ್ಯ.
ಚಂದ್ರ. ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರ ಇರ್ತಾವ?
ಹ್ಞೂ, ಇರ್ತದೆ.
ಸಾಕಿರ್ದ ವ್ಯಾಪಾರನ?
ಹ್ಞೂ, ಸಾಕಾರ್ದೆ ನಾವು.
ಸಾಕಿರ್ದ ವ್ಯಾಪಾರನ? ಸಾಕಿದ್ದೀರಾ? ಹಾಂ ಹಾಂ. ಯಾವ ಜಾತ್ರೆ ಮಾಡಿದ್ರಾ?
ಘಾಟಿ.
ಘಾಟಿಗೆ ಹೋಯ್ದ್ರಾ?
ಹ್ಞೂ, ಕೆಮನಹಳ್ಳಿ.
ಆಮೇಲೆ ಕೆಮ್ಮನಹಳ್ಳಿ.
ಹ್ಞೂ, ಈಗ ಸಿದ್ಧಗಂಗೆ.
ಹಾಂ, ಸಿದ್ಧಗಂಗೆಗೆ ಬಂದಿದ್ರ?
ಹ್ಞೂ,
ಹಾಂ ಹಾಂ. ಏನೇ ಕೈ ತಿಂಡಿ ಕೊಟ್ಟಿದ್ರಾ?
ರವೆ ಬೂಸ, ಚಕ್ಕೆ ಬೂಸ ಅಷ್ಟು ಹಾಕ್ತಾಯಿದ್ವಿ.
ಹಾಂ ಹಾಂ. ರವೆ ಬುಸ ಚಕ್ಕೆ ಬುಸ ಕೊಟ್ಟಿದ್ರ?
ಹ್ಞೂ.
ಹಾಂ ಹಾಂ. ಯಜಮಾನ್ರೆ, ಯಾವೂರಿಂದ ಬಂದಿದ್ದೀರಾ?
ಇದೇ ಗುಂಡ್ಗಲ್.
ಹಿರೇಗುಂಡ್ಗಲ್ಲ.
ಹಾಂ,
ಏನು ಹೇಳ್ತಿದ್ರ ವ್ಯಾಪಾರ?
1.5.
1.5 ಲಕ್ಷನಾ? ಅಲ್ಲೋ?
ನಾ ಎರಡಲ್ಲಾಗವೆ.
ಎರಡಲ್ಲ ಆಯ್ತಾ? 1.5 ಲಕ್ಷ. ಹ್ಞೂ. ಸಾಕಿರ್ದ ವ್ಯಾಪಾರನ?
ವ್ಯಾಪಾರ ತಂದಿರೋದು.
ವ್ಯಾಪಾರ ತಂದಿದ್ರಾ? ಯಾವಲ್ಲಿ?
ಇದೇ ಕೊಡಗೇನಹಳ್ಳಿ.
ಕೊಡಗನಹಳ್ಳಿ ತಂದಿದ್ರಾ? ಹಾಂ ಹಾಂ. ಏನೇ ಕೈ ತಿಂಡಿ ಕೊಟ್ಟಿದ್ರಾ?
ನಾವು ಪೂಸೆ ಎಲ್ಲ ಕೊಡ್ತಾಯಿದ್ವಿ.
ಬೂಸ. ಹಾಂ ಹಾಂ. ನಿಮ್ಮ ಹೆಸರು?
ಗೋವಿಂದರಾಜ್.
ಗೋವಿಂದರಾಜು, ಹಿರೇಗುಂಡ್ಗಲ್ಲ, ತುಮಕೂರು ತಾಲೂಕು. ಅಣ್ಣ ನಿಮ್ಮ ಅಣ್ಣ?
ಹ್ಞೂ, ನಮ್ಮವಣ. ನಾವು ಹೇಳ್ಪ ಯೂಟ್ಯೂಬ.
ಏನು ಹೇಳಿದ್ರ ವ್ಯಾಪಾರ?
1.60 ಹೇಳಿದೀವಿ.
1.60.
ಇವು ಪೂರ ನಮ್ಮವಣ. ಇವು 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 ಪೂರ ಇಲ್ಲಿರಾವಲ್ಲ. ಒಂದು ಮೂರ್ನಾಲ್ಕು ಜವಣಿ ನಮ್ಮೂರಾಗ ಹೊಸ.
ಹಾಂ ಹಾಂ.
ನಮ್ಮ ಗೌಡ್ರ ಒಂದು ಎರಡು ಜೊತೆ ಹಾಕೊಂಡು 1.60 ಇವು.
1.60? ಅಲ್ಲೋ?
ಒಂದು ಹೊಲ್ ಮಾಡಿಲ್ಲ ಅದು.
ಒಂದಲ್ಲ ಆಯ್ತಾ, ಒಂದಲ್ಲಾಗಿಲ್ಲ.
ಹಾಂ, ಕರುಗಳು ಇವಕ್ಕೆ 80,000 ಹೇಳಿದೀವಿ ಇವಕ್ಕೆ.
ಕರುಗಳ್ಗೇನು ಹೇಳಿದ್ರ? 80,000ನಾ?
ಹಾಂ,
ಇದು ವರಿನಾ?
ಒಂಟಿ. ಹಾಂ, 75.
ಒಂಟಿ ಇದಕ್ಕೇನು ಹೇಳಿದ್ರ? 75,000.
ಹಾಂ, 1.60.
ಇವಕ್ಕೇನು ಹೇಳಿದ್ರ? 1.60.
ಹಾಂ, ಅವು ನಾಲ್ಕು ನಾಲ್ಕಲ್ಲ.
ಅಲ್ಲೋ? ನಾಲ್ಕಲ್ಲಾಗ್ಯಾವೆ.
ಹಾಂ, 1.85.
ಈ ಕಡೆ 1.85?
ಹಾಂ, ನಾಲ್ಕಲ್ಲ.
ನಾಲ್ಕಲ್ಲಾಗ್ಯಾವೆ.
1.30. ಅಲ್ಲೋ ನಾಲ್ಕು ನಾಲ್ಕಲ್ಲ ಎರಡು. ಅವು ನಮ್ಮವೇ. 1.65 ಅವು.
1.85 ನಾಲ್ಕಲ್ಲು. ಇವ
ಅವು ಎರಡಲ್ಲ ಎರಡು.
ಹಾಂ, ಎಷ್ಟು ದುಡ್ಡು?
ಇವು ಎರಡು ಹತ್ತು ಹೇಳಿದೀವಿ.
2.10.
ಹಾಂ, ಎರಡು ಎರಡಲ್ಲ.
ಎರಡಲ್ಲು. ಹಾಂ, ಈ ಕಡೆ
ಆ ಕಡೆ 1.5 ಹೇಳಿದೀವಿ.
1.5 ಲಕ್ಷ. ಅಲ್ಲಾಗಿಲ್ಲ.
ಆ ಕಡೆದು ಒಂದು ಎರಡಲ್ಲ, ಇದು ಅಲ್ಲಾಗಿಲ್ಲ.
ಹಾಂ ಹಾಂ, ಒಂದು ಐತೆ, ಒಂದು ಆಗಿಲ್ಲ.
ಹಾಂ, ಇವಕ್ಕೆ 1.30.
ಇವಕ್ಕೆ? 1.30.
ಅದು 85.
85. ಒಂಟಿನಾ?
ಒಂಟಿ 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 ಕಡಿಯಲ್ಲ ಅದು.
ಯಾವೂರು?
ನಮ್ಮದು ಚಿಕ್ಕತೋಟ್ಲಿಕೆರೆ, ತುಮಕೂರು ತಾಲೂಕು.
ಚಿಕ್ಕತೊಟ್ಲಕೆರೆ.
ಹ್ಞೂ, ಹೊರ ಹೋಬಳಿ.
ಹಾಂ ಹಾಂ, ಹೊರ ಹೋಬ್ಳಿ.
ಹಾಂ
ಚಿಕ್ಕತೊಟ್ಲಕೆರೆ. ನನ್ನ ನೋಡಿದ್ರಾ?
ಹಾಂ, ನೋಡಿದ್ವಿ ಬಿಡ್ರಿ ನಿಮ್ದು ಎಲ್ಲ ಜಾತ್ರೆ
ಜಾತ್ರೆಗೆ ನೋಡಿದ್ರಾ? ಊರಲ್ಲಿ ನೋಡಿಲ್ವಾ?
ನೋಡಿದ್ವಿ ರಿಯಲ್ ಆಗೂ.
1.65.
1.65. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. 1.65. ಇವಕ್ಕೆ?
1.45.
1.45. ಕರುಗಳು?
ಅವು 75 ಹೇಳ್ತಾರೆ.
75? ಇವಕ್ಕೆ?
ಇವು 1.5.
1.5 ಲಕ್ಷ. ಯಾವೂರು?
ಚಿಕ್ಕತೋಟ್ಲಿಕೆರೆ.
ಚಿಕ್ಕತೊಟ್ಟಕೆರೆ. ನಿಮ್ಮ ಹೆಸರು?
ರಮೇಶ್.
ರಮೇಶು.
ಹಾಂ, ಹೋಗ್ತಾ ಇರ್ತೀವಿ.
ಜಾತ್ರೆಗಳ್ಗೆ ಹೋಗ್ತಾ ಇರ್ತೀರಾ? ಯಾವ ಜಾತ್ರೆ ಮಾಡಿದ್ದೀರಾ?
ಎಲ್ಲ ಜಾತ್ರೆ, ಸಿದ್ಧಗಂಗೆ, ಕ್ಯಾಮೇನಹಳ್ಳಿ, ಬಡನಹಳ್ಳಿ, ಮಧುಗಿರಿ, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾಂ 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 ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
8722660450.
ನೆನ್ನೆ ಬಂದ್ರಾ?
ಇವತ್ತು ಬೆಳಿಗ್ಗೆ.
ಬೆಳಗ್ಗೆ ಬಂದ್ರಿ. ಹಾಂ ಹಾಂ, ಎಲ್ಲ ಸಾಕಿರ್ದ ವ್ಯಾಪಾರನ?
ಎಲ್ಲ ಸಾಕಿರವೆ.
ಹಾಂ ಹಾಂ. ನಿಮ್ಮವ್ವ ಏನು ಹೇಳಿದ್ರಿ ವ್ಯಾಪಾರ?
ಆಯ್ತು, 2.20.
2,20,000ನಾ? ಅಲ್ಲೋ?
ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಸೋಲೂರು.
ಸೋಲೂರು, ಮಾಗಡಿ ತಾಲೂಕಾ?
ಹಾಂ, ಮಾಡಿ ತಾಲೂಕು.
ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ. ಹಾಂ ಹಾಂ, 2,20,000. ಕೆಲಸ ಮಾಡವ?
ಕೆಲಸ ಮಾಡೋಕ್ಕೆ ತಗೊಳೋದು ನಾವು.
ಹಾಂ ಹಾಂ. ಇವಕ್ಕೇನು ಹೇಳಿದ್ರ?
ಹೇಳಪ್ಪ ಚಿಕ್ಕಿ ಕೊಟ್ರಿ.
1.80.
1.80. ಅಲ್ಲೋ?
ಅಲ್ಲಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ.
ನಿಮ್ದು ಯಾವೂರು?
ನಮ್ಮದು ಯಾಗನಹಳ್ಳಿ ಅಂತ.
ಯಾಗನಹಳ್ಳಿ. ಯಾವ ತಾಲೂಕು?
ಮಾಗಡಿ.
ಮಾಗಡಿ ತಾಲೂಕು, ಯಾಗನಹಳ್ಳಿ. ಇವಕ್ಕೇನು ಹೇಳಿದ್ರ? 2.80. ಅಲ್ಲೋ? ಇನ್ನೂ ಅಲ್ಲಿ ಮಾಡಿಲ್ಲ. 2.80. ಅಣ್ಣ, ಯಾರ ಮನೆವ? ಏನು ಹೇಳಿದ್ರ? 4.80.
ನೋಡಿ, 4,80,000 ಹೇಳ್ತಾ ಇದ್ರೆ. ಅಣ್ಣ, ಇನ್ನೂ ಅಲ್ಲಾಗಿಲ್ವಾ? ಇನ್ನೂ ಅಲ್ಲಿ ಮಾಡಿಲ್ಲ. ಇವಕ್ಕೇನು ಹೇಳಿದ್ರ? 3 ಲಕ್ಷ. ಅಲ್ಲೋ ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಆ ಕಡೆ ಕರುಗಳು ಅವಕ್ಕೇನು ಹೇಳಿದ್ರ? ಎಷ್ಟು? 85,000 ಕರುಗಳಿಗೆ.
ಹೋದ್ರೆ ಮುಂದ್ಕೊಂಡು ನಿಲ್ಸ್ಕೊಂಡ್ ಬರೋ. ನೀನೊಂದು ಹೇಳ್ಕೊಂಡ್ರೆ ಸಾಕ, ನಿಂತ್ಕೊಂಡು ಹೇಳ್ಬೇಕು ಏನ್ ಬೆಳೆಸ್ಬೇಕು ಏನ್ ಎತ್ತ ಅಂತ.
ಕೆಲಸ ಮಾಡವ? ಯಾವೂರು?
ಶಿವಗಂಗೆ.
ಶಿವಗಂಗೆ. ಶಿವಗಂಗೆ ಹತ್ರ ಶ್ರೀಗಿರಿಪುರ.
ಶ್ರೀಗಿರಿಪುರ.
ಇವಕ್ಕೇನು ಹೇಳಿದ್ರ?
2.80.
2.80. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಆಗಿಲ್ಲ.
2.80. ಇವಕ್ಕೇನು ಹೇಳಿದ್ರ? ಇವ್ಯಾರವ? ನಿಮ್ಮ ಹೆಸರು?
ನಮ್ಮ ಮುರುಳಿ.
ಫೋನ್ ನಂಬರ್ ಹೇಳಿ.
6363233654.
ನಿಧಾನ ಕೇಳಯ್ಯೋ, ಅಲ್ಲಿ ನೋಡಿದವ್ರಿಗೆ ಗೊತ್ತಾಗಲ್ಲ, ನಿಧಾನ ಕೇಳು.
ಇದಾರು ಕೇಳಿ, ಇದಾರು ಕೇಳಿ. ಹಾಂ,
6363233654.
ಹಂಗಲ್ಲ, ನೀನ್ ಏನಾದ್ರು ಬಿಟ್ರೆ ಹಂಗೆ ರಾಗಿ ಮೇಲೆ ರಾಗಿ ಆಡ್ಸಕ್ ಆಡ್ಸಕ್ ಹೇಳಿ ಬಿಟ್ರೆ ಹಂಗ.
ಯಾವ ಚಾನಲ್ ಅಣ್ಣ?
ಕರುನಾಡ ಕ್ರಿಯೇಷನ್.
ಅದು.
ಅಣ್ಣ, ಇವ್ಯಾರವಣ್ಣ? ಏನು ಹೇಳಿದ್ರ? 2,25,000. ಅಲ್ಲೋ ಎರಡಲ್ಲ ಐತೆ.
ಎರಡಲ್ಲು.
ಕೆಲಸ ಮಾಡವ?
ಹಾಂ, ಮಾಡಿದ್ದಾವೆ.
ಯಾವೂರು?
ವೀರಾಪುರ.
ವೀರಾಪುರ.
ಎಣ್ಣೆಸ್ಕೊಳವು.
ಬೇರೆ.
ಯಜಮಾನ್, ನಿಮ್ಮ ಕರುಗಳು ವ್ಯಾಪಾರ ಏನು ಹೇಳ್ತಿದ್ರ?
ನಮ್ಮ 1.20 ಹೇಳ್ತೀವಿ.
1.20. ಇನ್ನೂ ಅಲ್ಲಿ ಮಾಡಿಲ್ವಾ?
ಇನ್ನೂ ಇಲ್ಲ.
ಆ ಕಡೆ ನಿಮ್ಮವ?
ಆ ಕಡೆ ನಮ್ಮ.
ಅವಕ್ಕೇನು ಹೇಳಿದ್ರ?
1.70.
1.70. ಅಲ್ಲೋ?
ಅವೆಲ್ಲ ಅಲೆ ಆರಲ್ಲ.
ಆರಲ್ಲು. ಯಾವೂರು?
ಏನು ಹೇಳಿ, ದಡಾಪುರ.
ಹಿರೇಳಿ ಹತ್ರ?
ದಡಾಪುರ.
ಹಾಂ ಹಾಂ. ನಿನ್ನೆ ಬಂದ್ರಾ?
ಇಲ್ಲ, ಇವತ್ತು ಬೆಳಿಗ್ಗೆ.
ಇವು ನಿಮ್ಮವ?
ಅವೆಲ್ಲ ನಮ್ಮ ರೈಲ್ ಪೂರ್ತಿ.
ಎಕ್ಕೆ ಹೇಳಿದ್ರ?
ಅದಕ್ಕೆ ಎಷ್ಟು ಹೇಳಿದ್ಯಪ್ಪ ಅವಕ್ಕೆ?
95?
ಅಲ್ಲೇ ಅಂತ ಯಾಕೆ?
ಇವಕ್ಕೆ
ನಾವು ಒಂದು ಮೇಲೆ.
ಒಂದ್ರ ಮೇಲೆ. ಇವು
1.20 ಹೇಳ್ತೀವಿ.
1.20. ಈ ಕಡೆವು?
1.5.
1.5. ಅಲ್ಲೋ?
ಅಲ್ಲ, ಎರಡೆರಡಲ್ಲ.
ಆ ಕಡೆ ಕೊನೆವು?
ಅವು ಎರಡೆರಡಲ್ಲ, 2.5 ಹೇಳ್ತೀನಿ.
ಎರಡಲ್ಲ ಆಯ್ತಾ? 2.5 ಲಕ್ಷನಾ? ಕೆಲಸ ಮಾಡ್ಯಾವೆಲ್ಲವು.
ಹಾಂ ಹಾಂ ಹಾಂ, ಎಲ್ಲ ಕೆಲಸ ಮಾಡೋದು.
ಯಾವೂರು?
ನಮ್ಮ ದಡಾಪುರ.
ಯಾವುದು?
ದಡಾಪುರ, ದಡಾಪುರ.
ದಣನಾಯಕನಪುರ, ಹಿರೇಹಳ್ಳಿ.
ದಣನಾಯಕನಪುರ. ಹಾಂ ಹಾಂ.
ಹಾಂ ಹಾಂ.
ಮಾಗಡಿ ತಾಲೂಕಾ?
ಇಲ್ಲಿ ಹಿರೇಹಳ್ಳಿ.
ಇಲ್ಲ ಇಲ್ಲ, ತುಮಕೂರು ತಾಲೂಕು, ತುಮಕೂರು ತಾಲೂಕು.
ಹಿರೇಹಳ್ಳಿ, ತುಮಕೂರು ತಾಲೂಕು.
ಹಾಂ, ಹೇಳ.
ಹಿರೇಹಳ್ಳಿ ಗ್ರಾಮ ಪಂಚಾಯತಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ರಾಮಚಂದ್ರಯ್ಯ.
ರಾಮಚಂದ್ರ. ನಿನ್ನೆ ಬಂದ್ರಾ?
ಇನ್ನು ಇವತ್ತು ಬಂದು ಇನ್ನೇ ಕುಂತಿದ್ದೀವಿ ಈಗ.
ಬೆಳಗ್ಗೆ ಬಂದ್ರಿ. ಹಾಂ ಹಾಂ.
ಹಾಂ, ಬೆಳಿಗ್ಗೆ ಬಂದಿದ್ದೀವಿ.
ಅಲ್ಲ, ಒಂದು ಐದಾರು ಜೊತೆ ಅವ?
ಹಾಂ, ಒಂದು ಆರು ಜೊತೆ ನಮ್ಮಲ್ಲಿ.
ಹಾಂ ಹಾಂ. ಯಾವ್ಯಾವ ಜಾತ್ರೆ ಮಾಡಿದಿರಾ?
ಯಾವ ಜಾತ್ರೆಗೂ ಇಲ್ಲ, ಮೊದಲು ಇದೇ ಬಂದಿರೋದಕ್ಕೆ ಫಸ್ಟ್ ಈಗ.
ಇದೇ ಫಸ್ಟು.
ಹಾಂ, ಇದೇ ಫಸ್ಟು.
ಹಾಂ ಹಾಂ.
ಮತ್ತೆ
ಏನಪ್ಪ, ಸ್ಕೂಲ್ಗೆ ಹೋಗಿಲ್ಲ, ಜಾತ್ರೆ ಮಾಡಕ್ಕೆ ಬಂದೇನಾ?
ಹ್ಞೂ, ಜಾತ್ರೆ ಮಾಡಕ್ಕೆ ಬಂದಿವಿ.
ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು?
ಹೇಳು.
ಹಾಂ.
ಹೇಳೋ ಬಾಯಿಗಳ ತೆಗ್ದು.
ಹೆಸರು ಹೇಳಲ್ಲ.
ಶರಣ್ಗೌಡ, ಶರಣ್ಗೌಡ ಅವನ ಹೆಸರು.
ಶರಣ್ಗೌಡ. ಹಾಂ ಹಾಂ.
8 ಕಿಲೋಮೀಟರ್ ನಡ್ಕೊಂಡ್ ಬಂದವ್ರೆ.
ಹಾಂ ಹಾಂ.
ನಡ್ದವ್ರೆ.
ಬೆಳಗಿನ ಜಾವ 4 ಗಂಟೆಗೆ ಎದ್ದು.
ಹಾಂ ಹಾಂ. ಹಳ್ಳಿಕಾರ್ ಪ್ರೀತಿ ಅಂದ್ರೆ ಅದೇ ಅಲ್ವೇನಪ್ಪ?
ಹಾಂ,
ಮುಂದೆ ನೀವು ಕಟ್ಟಬೇಕು ಅಲ್ವಾ?
ಆ ಎತ್ತಿಡ್ಕೊಂಬಂದ ನೋಡು.
2 ವರ್ಷದಿಂದ ನಡ್ಕೊಂಡ್ ಬಂದವ್ರೆ.
ಹಾಂ
ನಡ್ಕೊಂಡು.
ಹೋದ್ನೇ ವರ್ಷನೂ ಈ ವರ್ಷನೂ.
ಹಾಂ ಹಾಂ. Very good, very good.
ಅದಕ್ಕೆ ಬೆಳಿಗ್ಗೆ ಎದ್ದು ಐಸ್ ಕ್ರೀಮ್ ಕೊಡ್ತಿರೋದು.
ಹಾಂ ಹಾಂ. ಯಜಮಾನ್, ಓರ್ಗಳು ನಿಮ್ಮವ?
ಹ್ಞೂ ಸರ್, ನಮ್ಮ.
ಏನಾಯ್ತು ವ್ಯಾಪಾರ?
2.30 ಹೇಳ್ತಿದ್ದೀನಿ.
2,30,000ನಾ? ಅಲ್ಲೋ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲು. ಕೆಲಸ ಮಾಡ್ಯಾವ?
ಹ್ಞೂ ಸರ್, ಮಾಡೋದು.
ಯಾವೂರಿಂದ ಬಂದಿದ್ದೀರಾ?
ಕೊರಟಗೆರೆ ಪಕ್ಕ ಹುಲಿಕುಂಟೆ.
ಹುಲಿಕುಂಟೆ, ಕೊರಟಗೆರೆ ಹತ್ರ. ಹಾಂ ಹಾಂ.
ಹ್ಞೂ ಸರ್.
ಇವು ನಿಮ್ಮವನ?
ಇವು ನಮ್ಮ.
ಹ್ಞೂ ಸರ್, ನಮ್ಮ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ 1.25 ಹೇಳ್ತಾ ಇದ್ದೀವಿ.
1.25. ಎರಡಲ್ಲ?
ಹಾಂ, ಎರಡಲ್ಲಿ. ಇಲ್ಲ, ಅಲ್ಲಿ ಮಾಡಿಲ್ಲ ಇವು.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಿ ಮಾಡಿಲ್ಲ.
ಹಾಂ ಹಾಂ. ಇವು ಎಲ್ಲಿ ಸಾಕಿರೋದು ವ್ಯಾಪಾರನ?
ಸರ್, ಸಾಕಿರ ಸರ್.
ಸಾಕಿರವು. ಹಾಂ ಹಾಂ. ನಿಮ್ಮ ಹೆಸರು?
ಸರ್, ಮಂಜುನಾಥ್.
ಮಂಜುನಾಥ್. ಫೋನ್ ನಂಬರ್ ಆಯ್ತಾ?
ಹ್ಞೂ ಸರ್, ಐತೆ.
ಹೇಳಿ.
72 59 40 74 54.
ಹಾಂ ಹಾಂ ಹಾಂ. ಹುಲಿಕುಂಟೆ, ಕೊರಟಗೆರೆ ತಾಲೂಕು.
ಹ್ಞೂ ಸರ್.